ಯಾವುದೇ ಕಾಳುಗಳನ್ನು ಒಮ್ಮೆ ನಾನು ಮಾಡುವ ಹಾಗೆಯೇ ಮಸಾಲ ಮಾಡಿ, ತುಂಬ ಟೇಸ್ಟ್ ಆಗ್ತದೆ. ತುಂಬ ಅಂದರೆ ತುಂಬ ಟೇಸ್ಟ್ ಆಗ್ತದೆ. ಅನ್ನಕ್ಕೆ ಮಾತ್ರ ಅಲ್ಲ, ಚಪಾತಿ, ಪೂರಿ, ಅಕ್ಕಿ ರೊಟ್ಟಿ ಎಲ್ಲದಕ್ಕೊಂದು ಸೂಪರ್ ಆಗ್ತದೆ. ಯಾವುದೇ ಕಾಳಾಗ್ತದೆ, ಮಸಾಲೆ ಮಾತ್ರ ಇದೇ ರೀತಿ ಒಮ್ಮೆ ಟ್ರೈ ಮಾಡಿ.
ಇವತ್ತೊಂದು ಗಸಿ ಮಾಡ್ತಾ ಇದ್ದೇನೆ. ಅದಕ್ಕೆ ಇಲ್ಲಿ ರಾಜ್ಮಾ ತಗೊಂಡಿದ್ದೇನೆ. ರಾಜ್ಮಾವನ್ನು ನೆನೆ ಹಾಕಿಟ್ಟಿದ್ದೆ. ನಾನು ಈ ರಾಜ್ಮಕ್ಕೆ ಮಿಕ್ಸ್ ಆಗಿ ಸೌತೆಕಾಯಿ ಹಾಕ್ತಾ ಇದ್ದೇನೆ. ನೀವು ಬರೇ ರಾಜ್ಮಾ ಕೂಡ ಮಾಡ್ಬೋದು, ಅಥವಾ ಏನಾದರೂ ಮಿಕ್ಸ್ ಹಾಕಿ ಕೂಡ ಮಾಡ್ಬೋದು. ನಾವು ಅನ್ನಕ್ಕೆ ನಮ್ಗೆ ಏನಾದರೂ ಮಿಕ್ಸ್ ಮಾಡಿ ಗಸಿ ಮಾಡಿದ್ರೆ ಒಳ್ಳೇದಾಗುದಲ್ವ? ಹಾಗಾಗಿ ಇಲ್ಲಿ ನಾನು ಸೌತೆಕಾಯಿ ಹಾಕ್ತಾ ಇದ್ದೇನೆ. ನಂತರ ಒಂದು ಈರುಳ್ಳಿ, ಹಾಗೆಯೇ ಒಂದು ಎರಡು ಮೀಡಿಯಮ್ ಸೈಜ್, ಹದ ಸೈಜ್ ಇದು, ತುಂಬ ದೊಡ್ಡದಲ್ಲ ನೋಡಿ, ಎರಡು ಟೊಮೆಟೊ ತಗೊಂಡಿದ್ದೇನೆ. ಅದನ್ನು ಈ ರೀತಿ ಮಧ್ಯದಲ್ಲಿ ನಾಲ್ಕು ಗೆರೆ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ನೀರು ಸೇರಿಸ್ಕೊಂಡು ಇದನ್ನು ಮೊದಲಿಗೆ ಬೇಯಿಸುವ. ಸೌತೆಕಾಯಿ ತುಂಬ ಸಣ್ಣಗೆ ಕಟ್ ಮಾಡಿದ್ದೇನಲ್ವ, ಹಾಗೆ ಈ ರಾಜ್ಮಾ ಟೋಟಲ್ ನಾನೊಂದು ಎರಡು ವಿಸಿಲ್ ತೆಗಿತೇನೆ. ನಿಮಗೆ ಹೇಗೆ ಬೇಕು, ಜಾಸ್ತಿ ಬೇಯಬೇಕಾದ್ರೆ ಸ್ವಲ್ಪ ಜಾಸ್ತಿ ವಿಸಿಲ್ ತೆಗೀರಿ. ಹದವಾಗಿ ಬೇಯಬೇಕು ಅಂತಿದ್ರೆ ಒಂದು ವಿಸಿಲು ಸಾಕಾಗ್ತದೆ. ಸೌತೆಕಾಯಿ ಬೇಗ ಬೇಯ್ತದೆ, ರಾಜ್ಮಾ ಒಳ್ಳೆ ಬೇಯಲಿ ಅಂತೊಂದು ಎರಡು ವಿಸಿಲ್ ತೆಗಿತೇನೆ. ಕುಕ್ಕರ್ ಕಂಪ್ಲೀಟ್ ವಿಸಿಲ್ ಹೋಗಿ ತಣ್ಣಗಾಗಿದೆ. ಈಗ ಇದರಲ್ಲಿದ್ದ ಈರುಳ್ಳಿ ಒಂದು ಮಿಕ್ಸಿ ಜಾರಿಗೆ ಇದರಲ್ಲಿದ್ದ ಈರುಳ್ಳಿ ಮತ್ತು ಟೊಮೆಟೊ, ಹಾಗೆಯೇ ಸ್ವಲ್ಪ ಒಂದು ಅರ್ಧ ಸೌಟು ಅಥವಾ ಒಂದು ಸೌಟಷ್ಟು ಬೆಂದ ರಾಜ್ಮಾ. ರಾಜ್ಮಾ, ಟೊಮೆಟೊ ಮತ್ತು ಈರುಳ್ಳಿ ಹಾಕಿದ್ದೇವೆ. ಹಾಗೆಯೇ ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ, ಒಂದು ಸಣ್ಣ ತುಂಡು ಶುಂಠಿ, ಹಾಗೆಯೇ ನಿಮಗೆ ಮೆಣಸಿನ ಹುಡಿ ಬೇಕಾದರೆ ಮೆಣಸಿನ ಹುಡಿ ಹಾಕ್ಬೋದು ಅಥವಾ ಮೆಣಸು ಕೂಡ ಹಾಕ್ಬೋದು. ನಾನಿಲ್ಲಿ ಒಂದು ಖಾರಕ್ಕನುಸಾರವಾಗಿ ಒಂದು ನಾಲ್ಕೈದು ಮೆಣಸು, ಹಾಗೆಯೇ ಚಿಟಿಕೆಯಷ್ಟು ಸ್ವಲ್ಪ ಅರಶಿನ, 1 ಸ್ಪೂನಷ್ಟು ಕೊತ್ತಂಬರಿ, ಒಂದು ಅರ್ಧ ಮುಕ್ಕಾಲು ಸ್ಪೂನಷ್ಟು ಜೀರಿಗೆ, ಹಾಗೆಯೇ ಸ್ವಲ್ಪ ತೆಂಗಿನ ತುರಿ. ಇನ್ನು ನೀವು ಹುಳಿ ಬೇಕಾದರೆ ಹಾಕ್ಬೋದು. ಸೌತೆಕಾಯಿಗೆ ನಾನು ಹುಳಿ ಹಾಕುದಿಲ್ಲ, ಹುಳಿ ಒಂಥರ ಹುಳಿ ಇರ್ತದೆ ಅದರಲ್ಲಿ, ಅದಕ್ಕೆ ಹುಳಿ ಹಾಕುದಿಲ್ಲ. ನಿಮಗೆ ಬೇಕಾದರೆ ಹುಳಿ ಹಾಕ್ಬೋದು. ನಾವಿಲ್ಲಿ ಎರಡು ಟೊಮೆಟೊ ಹಾಕಿದ್ದೇವಲ್ಲ, ಅದೇ ಸಾಕಾಗ್ತದೆ. ಬೇಕಾದರೆ ಹುಳಿ ಹಾಕ್ಕೊಳ್ಳಿ. ಇನ್ನು ಇದನ್ನು ನೀರು ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡುವ. ಮಸಾಲೆಗೆ ಇದಕ್ಕೆ ರಾಜ್ಮಕ್ಕೆ ಸ್ವಲ್ಪ ನಾವು ಬೇಯುವಾಗ ಉಪ್ಪು ಹಾಕಿರಲಿಲ್ಲ, ಹಾಗಾಗಿ ಈಗ ಇದಕ್ಕೆ ಉಪ್ಪು ಹಾಕ್ಕೊಂಡು ಮಿಕ್ಸ್ ಕೊಟ್ಟು ಉಪ್ಪನ್ನು ಎಳ್ಕೊಳ್ಳಿಕ್ಕೆ ಬಿಡುವ.
ಈಗ ಒಂದು ಬಾಣಲೆಗೆ ಎಣ್ಣೆ, ಒಂದಿಷ್ಟು ಎಣ್ಣೆ ಹಾಕಿದ್ದೇನೆ. ಹಾಗೆ ಸ್ವಲ್ಪ ಸಾಸಿವೆ, ಸಾಸಿವೆ ಸಿಡಿಯುವಾಗ ಒಣಮೆಣಸು, ಕರಿಬೇವು, ಸ್ವಲ್ಪ ಇಂಗು ಚೆನ್ನಾಗಿ ಒಮ್ಮೆ ಮಿಕ್ಸ್ ಕೊಟ್ಟು ಗ್ರೈಂಡ್ ಮಾಡಿಟ್ಟಂತ ಮಸಾಲೆ ಹಾಕಿ ಚೆನ್ನಾಗಿ ಒಮ್ಮೆ ಇದನ್ನು ಫ್ರೈ ಮಾಡುವ. ಒಳ್ಳೆ ಮಸಾಲೆ ಒಳ್ಳೆ ಫ್ರೈ ಆಗಲಿ. ರಾಜ್ಮಾಗೆ ಉಪ್ಪು ಕಡಕ್ ಹಾಕಿದ್ರೆ ಈಗ ಉಪ್ಪು ಬೇಕು ಅಂತಿಲ್ಲ, ಇಲ್ಲದಿದ್ರೆ ಈಗ ಮಸಾಲೆಗೆ ಕೂಡ ಉಪ್ಪು ಸೇರಿಸ್ಕೊಂಡ್ರೆ ಆಯ್ತು. ಮಸಾಲೆ ಒಳ್ಳೆ ಫ್ರೈ ಆಯಿತು, ಒಳ್ಳೆ ಒಂದು ಪರಿಮಳ ಬರುವಾಗ ಇಲ್ಲಿ ಬೇಯಿಸಿಟ್ಟ ರಾಜ್ಮ ಮತ್ತೆ ಸೌತೆಕಾಯಿಗೆ ಸೇರಿಸುವ. ಈಗ ಉಪ್ಪೆಲ್ಲ ಚೆನ್ನಾಗಿ ಎಳ್ಕೊಂಡಿದೆ ಅದು. ಈಗ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಮಿಕ್ಸಿ ತೊಳೆದ ನೀರು ಮತ್ತೆ ಅದು ರಾಜ್ಮ ಬೇಯಿಸಿದ ನೀರಿದ್ದೆ ಅದೇ ನೀರಲ್ಲಿ ಮಿಕ್ಸಿ ತೊಳೆದ್ರೆ ಆಯಿತು. ಸ್ವಲ್ಪ ನೀರಿದಕ್ಕೆ ಸೇರಿಸುವ. ಇನ್ನಿದು ಹೈ ಫ್ಲೇಮಲ್ಲಿ ಒಳ್ಳೆ ಕುದಿದ್ರೆ ಆಯಿತು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೇ ಇದನ್ನು ಕುದಿಲಿಕ್ಕೆ ಬಿಡ್ತೇನೆ. ಒಳ್ಳೆ ಕುದೀತಾ ಇದೆ. ಇದು ತಣ್ಣಗೆ ಆಗುವಾಗ ಇನ್ನೂ ಕೂಡ ತಿಕ್ಕಾಗ್ತದೆ. ಯಾಕೆಂದ್ರೆ ನಾವು ಇದಕ್ಕೆ ಟೊಮೆಟೊ, ಈರುಳ್ಳಿ ಮತ್ತೆ ರಾಜ್ಮ ಜೊತೆಗೆ ಗ್ರೈಂಡ್ ಮಾಡಿದ್ದೇವಲ್ಲ, ತುಂಬ ತಿಕ್ಕಾಗಿ ಬರ್ತದೆ. ಈಗ ಕೊನೆಗೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಮುಚ್ಚಳ ಮುಚ್ಚಿ ಗ್ಯಾಸ್ ಆಫ್ ಮಾಡಿದರೆ ಸೂಪರ್ ಆದ ರಾಜ್ಮಾ ರೆಡಿ ಆಯಿತು. ನಾವಿದಕ್ಕೆ ರಾಜ್ಮಾ ಮತ್ತು ಸೌತೆಕಾಯಿ ಹಾಕಿ ಗಸಿ ಮಾಡಿದ್ದೇವೆ. ನೀವು ಬೇಕಾದರೆ ಬರೇ ರಾಜ್ಮಾ ಕೂಡ ಮಾಡ್ಬೋದು, ತುಂಬಾ ಒಳ್ಳೆಯದಾಗ್ತದೆ. ಚಪಾತಿ ತಿನ್ನಲಿಕ್ಕೂ ಪರೋಟ ತಿನ್ನಲಿಕ್ಕೂ ಹಾಗೆ ಸೌತೆಕಾಯಿ ಈ ರೀತಿ ಗಸಿ ಮಾಡಿದರೆ ಅನ್ನಕ್ಕೂ ಒಳ್ಳೆಯದಾಗ್ತದೆ. ನಾನಿಲ್ಲಿ ರಾಜ್ಮಕ್ಕೆ ಬಾಸ್ಮತಿ ರೈಸ್ ಮಾಡಿದ್ದೇನೆ. ಒಂದು 4 ಲವಂಗ ಸೇರಿಸಿ ಬಾಸ್ಮತಿ ರೈಸ್ ಮಾಡಿದ್ದೇನೆ.
ಗ್ರೇವಿ ಒಳ್ಳೆ ತಿಕ್ಕಾಗಿ ರಾಜ್ಮಕ್ಕೆ ಒಳ್ಳೆ ಅಂಟ್ಕೊಳ್ತದೆ. ನಾನಿಲ್ಲಿ ಬರೇ ರಾಜ್ಮ ಮಾತ್ರ ಹಾಕಿದ್ದೇನೆ ಪ್ಲೇಟಿಗೆ, ಸೌತೆಕಾಯಿ ಹಾಕಲಿಲ್ಲ. ಬರೇ ರಾಜ್ಮ ಕೂಡ ಈ ರೀತಿ ಮಾಡ್ಬೋದು ಅಂತ. ನೋಡಿ, ಚೆನ್ನಾಗಿ ಬಂದಿದೆ ಗಸಿ ಅಂತ. ಹಾಗೆಯೇ ಈ ಬಾಸುಮತಿ ಅಕ್ಕಿಗೆ, ಬಾಸುಮತಿ ಅನ್ನಕ್ಕೆ ಇನ್ನೂ ಒಳ್ಳೆಯದಾಗ್ತದೆ. ಒಂದು 4 ಲವಂಗ ಹಾಕಿ ಬೇಯಿಸಿ ಈ ಅನ್ನದ ಜೊತೆಗೆ.
ತುಂಬಾ ರುಚಿಯಾಗಿದೆ. ಆ ಟೊಮೆಟೊ ಗ್ರೈಂಡ್ ಮಾಡಿದ್ದು ಹಾಗೆಯೇ ರಾಜ್ಮ ಜೊತೆಗೆ ಗ್ರೈಂಡ್ ಮಾಡಿದ್ದು ಅದೇ ಫ್ಲೇವರ್ ಬಾಯಿಗೆ ಹೊಡಿತದೆ. ತುಂಬಾ ಸೂಪರಾಗಿ ಬರ್ತದೆ. ಒಮ್ಮೆ ಇದೇ ರೀತಿ ಮಾಡಿ, ಬರೇ ರಾಜ್ಮ ಮಾಡಿ ಅಥವಾ ಈ ರೀತಿ ಸೌತೆ ಆಲೂಗಡ್ಡೆ ಏನಾದರೂ ಹಾಕಿ ಕೂಡ ಮಾಡ್ಬೋದು. ತುಂಬಾ ಟೇಸ್ಟ್ ಆಗ್ತದೆ.